ಕಮ್ಯುನಿಟಿಗೆ ಸ್ವಾಗತ. ನಿಮ್ಮ ಹೆಸರು?
ಮ್ಯಾಮ್ ಯಶ್ವಂತ್ ಅಂತ. ಹಲೋ ಮೇಡಮ್, ಈಗ ಕ್ಯಾಸ್ಟ್ ಸೆನ್ಸಸ್ ಮಾಡೋಕೆ ಮನೆ ಮನೆ ಹತ್ರ ಜನ ಬರ್ತಾ ಇದ್ದಾರೆ.
ಹಾಂ, ಹೇಳಿ.
ಬಟ್ ಯಾರ್ದು ಏನು ಕ್ಯಾಟಗರಿ ಏನು ಕೇಳ್ತಾ ಇಲ್ಲ, ಈಚೆ ಸ್ಟಿಕ್ಕರ್ ಅಂಟಿಸಿ ಅಂಟಿಸಿ ಹೋಗ್ತಾ ಇದ್ದಾರೆ ಅಷ್ಟೇನೆ ಹೇಳಿರೋದು ಸೆನ್ಸಸ್ ಮಾಡೋಕ್ಕೆ.
ಹ್ಞೂ ಹ್ಞೂ ಸರ್, ಅಂದರೆ ಅವ್ರು ಏನು ಮಾಡ್ತಿದ್ದಾರೆ ಅಂದರೆ
ಹ್ಞೂ ಏನು ಮಾಡ್ತಾ ಇದ್ದಾರೆ?
SCಗೆ ಸಮೀಕ್ಷೆ
ಹ್ಞೂ ಓಕೆ.
ಪೂರ್ಣಗೊಂಡಿತ್ತು. ಸೊ ಇನ್ನು ಎಷ್ಟು ಜನ ಇದ್ದಾರೆ ಅವರಿಗೆ ಮಾಹಿತಿ ತಿಳಿಲಿ, ಮಾಡಿಸ್ಕೊಂಡಿಲ್ಲ ಅಂದರೆ ಮಾಡಿಸ್ಕೊಳ್ಳಿ ಅನ್ನೋದಕ್ಕೊಂದು ಕಾರಣಕ್ಕೆ ಸೊ ಈ ಥರ ಚೀಟಿ ಅಂಟಿಸ್ಕೊಂಡು ಬರ್ತಿದ್ದಾರೆ.
ಹ್ಞೂ
ಸೊ ಅಲ್ಲೆಲ್ಲಾದರೂ ಸೊ ನಿಮ್ಮ ಮನೇಲಿ ಯಾರಾದರೂ SC ಅವರಿದ್ದು.
ಈಗ ನಮ್ಮ ರೋಡ್ ಫುಲ್ಲು ಎಲ್ಲ ಮನೆ ಹತ್ರ ಹೋಗಿ ಒಂದು ಬೆಲ್ ಆಗಿಲ್ಲ, ಒಂದು ಏನೂ ಆಗಿಲ್ಲ, ಎಲ್ಲ ಮನೆ ಗೇಟ್ ಹತ್ರ ಹೋಗಿ ಒಂದು ಸ್ಟಿಕ್ಕರ್ ಅಂಟಿಸಿ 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 ಫೋಟೋ ಹಿಡ್ಕೊಂಡು ಹೋಗ್ತಾ ಇದ್ದಾರೆ ಅವ್ರ ಪಡಗೋರು. ಮನೇಲಿರೋ ಯಾರು ಕ್ಯಾಟಗರಿ ಅವರ, ನಾನ್ ಕ್ಯಾಟಗರಿನ, ಜನರಲ್ಲ, OBCನ ಏನು ಕೇಳ್ತಾ ಇಲ್ಲ.
ಹಾಂ
ಅದು ಹೆಂಗೆ ಅನಿಸ್ತಾ ಇದ್ದಾರೆ ಮೇಡಮ್ ಅವರು
ಹ್ಞೂ ಸರ್, ಅದೇನಂದರೆ ಈಗ ಬೆಂಗಳೂರಲ್ಲಿ
ಆ ಥರ ಅನ್ನಿಸ್ತಾ? ಈಗ ಫಾರ್ ಎಕ್ಸಾಂಪಲ್ ನೋಡಿ, ಎಲ್ಲ ಕ್ಯಾಟಗರಿದು ಮಾಡ್ತಾ ಇದ್ದಾರೆ, ಬರೀ SC category ಅವ್ರಿಗೆ ಮಾತ್ರ ಸೆನ್ಸಸ್ ಮಾಡ್ತಾ ಇರೋದಾ ಇದು?
ಬರೀ SC ಅವ್ರಿಗೆ ಅಷ್ಟೇ.
ಓಕೆ, ಬರೀ SC ಅವರೇ ಅಂತ ಅನ್ಕೊಳ್ಳಿ. ಈಗ ನಮ್ಮಲ್ಲೂ ತುಂಬ ಜನ SC ಇದ್ದಾರೆ ರೋಡಲ್ಲೆಲ್ಲ.
ಹ್ಞೂ ಹ್ಞೂ ಹ್ಞೂ
ಒಬ್ರು ಮನೆ ಹತ್ರನೂ ಹೋಗಿಲ್ಲ, ಇವ್ರು ಯಾವ ಕ್ಯಾಟಗರಿ ಅಂತ ಕೇಳಿಲ್ಲ, ಸುಮ್ಮನೆ ಫೋಟೋ ಅಂಟಿಸ್ಕೊಂಡು ಅಂಟ್ಸ್ಕೊಂಡು ಸ್ಟಿಕ್ಕರ್ ಅಂಟ್ಸ್ಕೊಂಡು ಹೋಗ್ತಾ ಇದ್ರೆ, ನಾವು ಈಚೆ ಏನೋ ಸೌಂಡ್ ಬಂತಲ್ಲ ಅಂತ ನೋಡಿದ್ರೆ ಅವ್ನು ಆಡಿ ಡೋರ್ ಮೇಲೆ ಸ್ಟಿಕ್ಕರ್ ಅಂಟ್ಸ್ ಫೋಟೋ ಹೊಡ್ಕೊಂಡು ಹೊಂಟೋಗವನೆ.
ಹ್ಞೂ ಹಾಂ ಸರ್, ಅದೇನೆಂದರೆ ಬೆಂಗಳೂರಲ್ಲಿ ಎಷ್ಟೊಂದು ಮನೆ ಇದೆ.
ಓಕೆ,
ಸೊ ಯಾವ ಮನೇಲಿ SC, ಯಾವ ಮನೇಲಿ ನಾನ್ SC ಇದ್ದಾರೆ ಅನ್ನೋದು ನಿಮ್ಮ BBMP ಅವ್ರಿಗೆ ಮಾಹಿತಿ ಗೊತ್ತಿಲ್ಲ.
ಹೌದು
ಸೊ ಅವ್ರು ಏನು ಮಾಡ್ತಿದ್ದಾರೆ ಅಂದರೆ ಎಲ್ಲ ಮನೆಗೂ ಪೇಸ್ಟ್ ಮಾಡ್ಕೊಂಡು ಹೋಗ್ತಿದ್ದಾರೆ ಸ್ಟಿಕ್ಕರ್ನ.
ಹೌದು.
ಸೊ ಎಲ್ಲಾದರೂ SC members ಇದ್ದರೆ ಆ ಮನೆಯಲ್ಲಿ ಅವರು ನೋಡಿ ರಿಜಿಸ್ಟರ್ ಆಗಿಲ್ಲ ಅಂದರೆ QR code ಇದೆಯಲ್ಲ, ಸ್ಕ್ಯಾನ್ ಮಾಡ್ಕೊಂಡು ರಿಜಿಸ್ಟರ್ ಆಗಲಿ ಅನ್ನೋ ಕಾರಣಕ್ಕೆ ಆ ಥರ ಎಲ್ಲ ಕಡೆ ಪೇಸ್ಟ್ ಮಾಡ್ತಿದ್ದಾರೆ.
ಅದು ಇನ್ಫಾರ್ಮೇಶನ್ ಅವ್ರಿಗೆ ಕೊಡ್ಬೇಕಲ್ವಾ ಮೇಡಮ್? ಅವ್ರ ಇನ್ಫಾರ್ಮೇಶನ್ ಗೊತ್ತಿಲ್ದಾರ ಪಾಪ ಅವ್ರು ಎಲ್ಲಿಂದ ಮಾಡ್ತಾರೆ? ಓಕೆ, ಅವ್ರು ಎಷ್ಟೊಂದು ಜನ ಅವ್ರವ್ರು ಈಚೆ ಕೆಲಸ ಕಾರ್ಯಗಳಿಗೆ ಹೋಗಿರ್ತಾರೆ, ಅವ್ರಿಗೆ ಇನ್ಫಾರ್ಮೇಶನ್ ಇರಲ್ಲ. ಓಕೆ, ಇರೋರ್ಗಾರು ಇನ್ಫಾರ್ಮೇಶನ್ ಕೊಡ್ಬೇಕಲ್ವಾ ಅವರು? ಅದು ಹೆಂಗ್ ಹೋಗ್ತಾರೆ ಕೊಟ್ಟು ಸ್ಟಿಕ್ಕರ್ ಅಂಟಿಸಿ?
ಹೌದೌದು.
ಇನ್ಫಾರ್ಮೇಶನೇ ಗೊತ್ತಿಲ್ಲ, ನನ್ಗೇನು ಅಂತಾನೆ ಗೊತ್ತಿಲ್ಲ ಸ್ಟಿಕ್ಕರ್ ಅಂತ ಅಂದ್ಮೇಲೆ ಎಲ್ಲಿಂದ ಅವ್ರು ಸ್ಕ್ಯಾನ್ ಮಾಡ್ತಾರೆ, ಎಲ್ಲಿಂದ ರಿಜಿಸ್ಟರ್ ಮಾಡ್ತಾರೆ, ಅದರಿಂದ ಏನು ಅಡ್ವಾಂಟೇಜ್ ಸಿಗುತ್ತೆ?
ಓಕೆ ಸರ್, ನೀವು ಎಲ್ಲಿ ಸ್ಟಿಕ್ಕರ್ ಅಂಟಿಸಿದ್ದಾರೆ ಅದ್ರದ್ದೊಂದು ಫೋಟೋ ಮತ್ತು ನಿಮ್ಮ ಮನೆ ಅಡ್ರೆಸ್ನ ಈ ನಂಬರ್ಗೆ ವಾಟ್ಸಪ್ ಮಾಡಿದರೆ
ಓಕೆ, ಈ ಲೊಕ್ಯಾಲಿಟಿಯಲ್ಲಿ ಫುಲ್ಲು ಎಲ್ಲೂ ಮಾಡಿಲ್ಲ ಮ್ಯಾಮ್.
ನಾವು BBMP
ಎಲ್ಲ ಕಡೆ ಹೋಗಿ ಸ್ಟಿಕ್ಕರ್ ಅಂಟ್ಸ್ಕೊಂಡು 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 ಫುಲ್ಲು ಅದೇನು ಅದ್ರ ಬಗ್ಗೆ ಏನು ಇನ್ಫಾರ್ಮೇಶನ್ ಕೊಡೋದಾಗ್ಲಿ ಇರೋರ್ಗು ಅದೇನು ಮಾಡ್ತಾ ಇಲ್ಲ ಅವ್ರು.
ಇಲ್ಲ ಸರ್, ನಾವು BBM ನಾವು
ಓಕೆ, ಒಂದೊಂದು ಬಿಲ್ಡಿಂಗಲ್ಲಿ ಒಬ್ರೊಬ್ರು ಇದ್ದೇ ಇರ್ತಾರೆ, ಅಟ್ಲೀಸ್ಟ್ ಅವ್ರಿಗಾರು ಹೇಳಿದ್ರೆ ಈ ಕೆಲಸ ಕಾರ್ಯಗಳಿಗೆ ಹೋಗಿರೋರ್ಗೆ ಅವ್ರಿಗಾರ ಹೆಲ್ಪರ್ ಆಗುತ್ತೆ ಅಲ್ವಾ?
ಹ್ಞೂ ಹ್ಞೂ ಅದೇ ಸರ್, ನಿಮ್ಮ ಮನೆ ಅಡ್ರೆಸ್ಸು ಮತ್ತು ಸ್ಟಿಕ್ಕರ್ನ ಕಳಿಸ್ಕೊಟ್ರೆ ನಾವು BBMP ಅವರಿಗೆ ಕಾಂಟ್ಯಾಕ್ಟ್ ಮಾಡ್ತೀವಿ ಸರ್, ಈ ಥರ ಪರ್ಮಿಷನ್ ಇಂದಲೇ ಅಂಟಿಸಿದ್ದಾರೆ ಅಂತ.
ಹ್ಞೂ
ಸೊ ದಯವಿಟ್ಟು ಕಳಿಸ್ಕೊಡಿ ಸರ್.
ಹೌದು. ಹಾಂ ಮೇಡಮ್, ಕಳ್ಸ್ಕೊಡ್ತೀನಿ. ಅದಕ್ಕೆ ಈಕ್ವಲೆಂಟ್ ಆ್ಯಕ್ಷನ್ ತೊಗೊಳ್ಳಿ ಮ್ಯಾಮ್ ದಯವಿಟ್ಟು.
ಓಕೆ, ಹೌದು, ಖಂಡಿತವಾಗ್ಲೂ ಸರ್, ಕಳಿಸ್ಕೊಡಿ ಸರ್ ನೀವು.
ಓಕೆ ಓಕೆ.